ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ ಬ್ರದರ್.
ಸರ್, ಗಾಡಿ ಹಾಕಿದ್ರಲ್ಲ, ಕಾರ್ ಗಾಡಿ?
ಹೌದು ಹೌದು, ಮಾರುತಿ ಸುಜುಕಿ ಇದು ಬ್ರೆಜ್ಜಾ Z X I.
Brezza Z X ಐತ್ರಾ?
ಹೌದು.
ಹಾಂ, ಓನರ್ ಎಷ್ಟಾಗಿರಿ?
Single owner.
Okay, ಮಾಡಲ್ ಏನೈತ್ರಿ ನನ್ನ ಗಾಡಿ?
Two thousand nineteen ಮಾಡಲು.
ಎರಡು ಸಾವಿರದ ಹತ್ತೊಂಬತ್ತು ಐತ್ರಿ?
ಹಾಂ.
ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ಲ?
ಹೌದು ಹೌದು ಹೌದು.
ಹಾಂ, ಓನರ್ ಸಿಂಗಲ್ಲು?
ಹಾಂ, ಹೌದು.
ತೊಗೊಳೋರು ಸೆಕೆಂಡ್ ಬಂದುಬಿಟ್ಟು, ಓಕೆನಾ?
ಹ್ಞೂ.
ರನ್ನಿಂಗೆಲ್ಲ ಎಷ್ಟಾಗಿದೆ ಗಾಡಿ?
ಒಂದು ಮೂವತ್ತು.
ಒಂದು ಲಕ್ಷದ ಮೂವತ್ತು ಸಾವಿರ ರನ್ನಿಂಗ್ ಆಗೈತ್ರಾ?
ಹ್ಞೂ.
ಓಕೆ, ಗಾಡಿ ಟೈರ್ ಕಂಡೀಷನ್ನು?
ಎಲ್ಲ ನೈಂಟಿ ಪರ್ಸೆಂಟು.
ಸ್ಟೆಪ್ನಿ ಇದೆಯಾ?
ಹೌದಿದೆ.
ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಹೇಗಿದೆ?
ಎಲ್ಲ ಎಲ್ಲ ಚೆನ್ನಾಗಿದೆ.
ಓಕೆ, ಮತ್ತು ಎಷ್ಟು accident, repaint, dent, scratches, tinkering ಕೆಲಸ ಏನಾರು ಇದೆಯಾ?
ಏನೂ ಇಲ್ಲ, ಏನೂ ಇಲ್ಲ, ಏನೂ ಆಗಿಲ್ಲ.
ಓಕೆ, ಸಣ್ಣ ಪುಟ್ಟ ಮೈನರ್ ಕೆಲಸ ಏನಾರು ಇದೆಯಾ?
ಏನೂ ಇಲ್ಲ, ಒಂದು ರೂಪಾಯಿ ಕೆಲಸ ಇಲ್ಲ.
ಓಕೆ, ಸೀಟ್ ಕವರ್ ಯಾವ ಥರ ಇದೆ?
ಲೆದರ್ ಸೀಟ್ ಎಲ್ಲ.
ಓಕೆ, ಏನು ಬರುತ್ತೆ ನಿಮ್ಮ ಗಾಡಿಗೆ ಇಂಟೀರಿಯರ್ ಎಲ್ಲ?
Power window, power steering, A C, music system.
ಹ್ಞೂ.
Any one ಒಂದು ಲೋಡಿ ಫುಲ್ಲಿ ಲೋಡೆಡ್ ಗಾಡಿಯಲ್ಲಿ ಏನಿರುತ್ತೆ ಎಲ್ಲ ಇದೆ.
ಓಕೆ, ಏನು ಕೊಡುತ್ತೆ ಮೈಲೇಜ್ ಎಲ್ಲ?
ಹಾಂ.
ಮೈಲೇಜ್ ಏನು ಕೊಡುತ್ತೆ ಗಾಡಿ ನಿಮ್ಮದು?
ಎಲ್ಲ ಮಾಮೂಲಿ ಬರುತ್ತೆ ಒಂದು ಹದಿನೈದು ಹದಿನಾರು.
ಓಕೆ, ಪೆಟ್ರೋಲ್ ವೇರಿಯಂಟಾ, ಡೀಸೆಲ್ ವೇರಿಯಂಟಾ?
ಡೀಸೆಲ್.
ಓಕೆ, ಏನೇನು ಮಾಡಿಸಿದ್ರಿ ಎಕ್ಸ್ಟ್ರಾ ಫಿಟ್ಟಿಂಗ್ ಗಾಡಿಗೆ?
ಏನೂ ಮಾಡಿಸಿಲ್ಲ.
ಮ್ಯಾಗ್ ಕ್ಯಾರಿಯರು, ಬಂಪರು ಏನೂ ಮಾಡಿಸಿಲ್ವಾ?
ಏ, ಏನೂ ಇಲ್ಲ, ಎಲ್ಲ ಶೋರೂಮ್ ಫಿಟೆಡ್ ಐತೆ.
ಓಕೆ, ರಿವರ್ಸ್ ಕ್ಯಾಮ್ರಾ ಇದೆಯಾ?
ಹ್ಞೂ, ಇದೆ. ಇಲ್ಲ ಇಲ್ಲ ಇಲ್ಲ.
ಇಲ್ವಾ? ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ running, all document running.
Okay, ಏನು ಲೋನಲ್ಲಿ ಇರೋದಾ ಸ್ವಲ್ಪ ಫುಲ್ ಕ್ಯಾಶ್ ಇರೋದು ವೆಹಿಕಲು?
ಫುಲ್ ಕ್ಯಾಶ್ ಎಲ್ಲ ಐತೆ, ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ?
ಹ್ಞೂ.
ಓಕೆ, ಏನು ಆಗತ್ತೆ ಪ್ರೈಸ್ ಇದು ಗಾಡಿಗೆ?
ಏಳು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತೀವಿ, ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತೀರಾ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹ್ಞೂ.
ಹೆಚ್ಚು ಕಡಿಮೆ ಅಂದರೆ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಗೆ ಬಂದವ್ರಿಗೆ?
ಒಂದು ಏಳು ನಲ್ವತ್ತು ಕೊಡ್ತೀನಿ.
ಏಳು ಲಕ್ಷದ ನಲ್ವತ್ತು ಸಾವಿರ ಕೊಡ್ತೀರಾ?
ಹ್ಞೂ.
ಓಕೆ, ಇದೇ ಫೈನಲ್ ರೇಟ್ ಮಾಡಿಕೊಡ್ತೀರಾ ಏನು ಬಂದರೆ ಜಾಗದ ಮೇಲೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಬಂದು ನೋಡಲಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಅದ್ರಾಗ.
ಹೆಚ್ಚಿಗೆ ಮಾಡಿಕೊಡ್ತೀರಾ?
ಹ್ಞೂ, ಮಾಡಿಕೊಡ್ತೀನಿ.
ಗಾಡಿ ಮಾತ್ರ ಕಂಡೀಷನ್ ಆಗಿದೆ ಸರ್ ಸರ್ ಇದು ಫುಲ್ಲು?
ಗು ಫುಲ್ ಕಂಡೀಷನು.
ಓಕೆ ಸರ್, ತಮ್ಮ ಲೊಕೇಶನು?
ಬೆಂಗಳೂರು ಎಂಟನೇ ಮೈಲಿ.
ಓಕೆ, ಇದೇನಾ ನಿಮ್ಮ?
ಬೆಂಗಳೂರು ಬೆಂಗಳೂರು.
ಓಕೆ, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ನನ್ನ ಕಾಂಟ್ಯಾಕ್ಟ್ ನಂಬರು.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಹಾಂ, ಬರೋಕೆ ಇನ್ನೊಂದು ಹತ್ತು ಸಾವಿರ ಕಮ್ಮಿ ಕೊಡ್ತೀನಿ ನಿಮ್ಮ ಕಡೆಯಿಂದ ಬಂದರೆ.
Okay sir, thank you, update ಮಾಡ್ತೀನಿ, ಹೆಚ್ಚಿಗೆ ಮಾಡಿ.
ಸರಿ ಬನ್ನಿ.
ಹಾಂ.
Okay okay.